ಸೊ ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ನಾವಿವತ್ತಿದ್ದೀವಿ IBW 2023 day 2 ಅಲ್ಲಿ. ಸೊ ಇಲ್ಲಿ ನಾನಿರೋದು ಈಗ ಒಂದು ಸಿಯೆಟ್ನ ಟ್ರ್ಯಾಕಲ್ಲಿ. ಸೊ ಇಲ್ಲಿ ಟೋಟಲ್ ಈ ವರ್ಷ 6 ಟ್ರ್ಯಾಕ್ಸ್ ಇದೆ. ಸೊ ಇದು 3 ಟ್ರ್ಯಾಕ್ ಸಿಯೆಟ್ ಕಡೆಯಿಂದ ಇದೆ, ಒಂದು ಫ್ಲಾಟ್ ಟ್ರ್ಯಾಕ್ ಅಂತ ಆ್ಯಂಡ್ ಇನ್ನೊಂದು ಮಡ್ರಸ್ ಅಂತ ಮತ್ತು ಇನ್ನೊಂದು ಎಂಡ್ಯೂರೋ ಅಂತ. ಸೊ ಬನ್ನಿ ಒಂದೊಂದಾಗಿ ಈ ಒಂದು ಟ್ರ್ಯಾಕ್ಸ್ನ ಎಕ್ಸ್ಪ್ಲೋರ್ ಮಾಡೋಣ. ಸೊ ನಾನು ಆವಾಗಲೇ ಹೇಳ್ದಂಗೆ ಈ ಸಲ IBWನಲ್ಲಿ 6 ಟ್ರ್ಯಾಕ್ಸ್ನ ರೆಡಿ ಮಾಡಿದ್ದಾರೆ. ಸೊ ಲಾಸ್ಟ್ ಎಲ್ಲೂ ಕಾಣದಿರುವಂತಹ, ಇಷ್ಟು ವರ್ಷ ಕಾಣದೇ ಇರುವಂತಹಷ್ಟು ನಂಬರ್ಸ್ನ ಟ್ರ್ಯಾಕ್ಸ್ ಇಲ್ಲಿದೆ. ಸೊ ನಾವಿವಾಗ ನೋಡ್ತಿರೋದು ಇದು ಸಿಯೆಟ್ ಅವರ ಫ್ಲಾಟ್ ಟ್ರ್ಯಾಕ್ ಇದು. ಸೊ ಇಲ್ಲಿ ನೀವು ನೋಡ್ಬೋದು. ಸೊ ಈ ಟ್ರ್ಯಾಕಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅಡೆತಡೆಗಳಾಗಲಿ ಆಬ್ಸ್ಟಿಕಲ್ಸ್ ಆಗಲಿ ಏನೂ ಇಲ್ಲ. ಸೊ ನಾವು ನಿಧಾನ ನೋಡ್ತಾ ಹೋದ್ರೆ ಗೊತ್ತಾಗುತ್ತೆ. ಆ್ಯಂಡ್ ಫ್ಲಾಟ್ ಟ್ರ್ಯಾಕ್ ಅಂತ ಅದಕ್ಕೇನೆ ಕರೀತಾರೆ. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ಆಬ್ಸ್ಟಿಕಲ್ಸ್ ಇಲ್ಲ. ಆ್ಯಂಡ್ ಇದು ಸ್ವಲ್ಪ ಇಳಿಜಾರ್ ಥರ ಇದೆ ಅಷ್ಟೇ ಬಿಟ್ಟರೆ, ಸೊ ಬೇರೆ ಏನು ಇದರಲ್ಲಿ ಅಂತ ಒಂದು ಆಬ್ಸ್ಟಿಕಲ್ಸ್ ಇಲ್ಲ. ಸೊ ಇಲ್ಲಿ ರೈಡ್ ಮಾಡಕ್ಕೆ ಬಿಡ್ತಾರೆ. ಸೊ ರೈಡ್ ಮಾಡಕ್ಕೆ ನೀವು ಮೊದಲೇ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ, ಇಲ್ಲಿ ರೈಡ್ ಮಾಡೋಕ್ಕೆ ಸುಮಾರು ಬೈಕ್ಸ್ನೆಲ್ಲ ಅವರೇ ಕೊಡ್ತಾರೆ. ಸೊ ಗಿಯರ್ ಮಾತ್ರ ನೀವು ತಗೊಂಬರ್ಬೇಕು, ಬೈಕ್ಸ್ನೆಲ್ಲ ಅವರೇ ಕೊಡ್ತಾರೆ. ಸೊ ಎಲ್ಲ ಬೈಕು ಕೂಡ ಇಲ್ಲಿ ನೀವು ನೋಡ್ಬೋದು. ಸೊ 390 ಆಗಿರ್ಬೋದು, KTM Adventure 390 ಆಗಿರ್ಬೋದು, ಹೀರೋ ಎಕ್ಸ್ಪಲ್ಸ್ ಆಗಿರ್ಬೋದು, ಆ್ಯಂಡ್ ಅಲ್ಲೂ ಅಷ್ಟೇ ಎಕ್ಸ್ಪಲ್ಸ್ ಇದೆ, ಸೊ ಟ್ರಯಂಫ್ ಇದೆ, ಆ್ಯಂಡ್ ಹಾರ್ಲೆ ಡೇವಿಡ್ಸನ್ ಇದೆ. ಸೊ ಅಲ್ಲಿ ನೋಡ್ತೀರಲ್ಲ, ಆ ಎಲ್ಲ ಬೈಕ್ಸನ್ನು ಕೂಡ ಇದರಲ್ಲಿ ನೀವು ರೈಡ್ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೊ ತುಂಬ ಅವರೇ ಹೇಳ್ತಾರೆ ಎಕ್ಸ್ಪೀರಿಯನ್ಸ್ ಮಾಡಿ ನಿಮ್ಮ ಒಂದು ಒಪಿನಿಯನ್ ಎಲ್ಲ ಹೇಗಿದೆ ಹೇಳಿ ಅಂತ. ಸೊ ಇದರಲ್ಲಿ ನಮ್ಮ ಕಡೆಯಿಂದನೂ ರೈಡ್ ಮಾಡೋಕ್ಕೆ ಹೋಗ್ತಿದ್ದಾರೆ. ನಮ್ಮ ಕಡೆಯಿಂದನೂ ಒಬ್ಬರು ಕೊಲೀಗ್ ಇದ್ರಲ್ಲಿ ರೈಡ್ ಮಾಡ್ತಾ ಇದ್ದಾರೆ. ಸೊ ಅವರ ಒಂದು ಎಕ್ಸ್ಪೀರಿಯನ್ಸ್ನ ಅವ್ರು ರೈಡ್ ಮಾಡಿ ಆದ್ಮೇಲೆ ಕೇಳಬೇಕು ಅವ್ರ ಹತ್ರ. ಆ್ಯಂಡ್ ಅದು ಬಿಟ್ಟು ನಿಮಗೆ ಇಲ್ಲಿ ತುಂಬ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಸೊ ನಿಮಗೆ ಎಲ್ಲ ಫೆಸಿಲಿಟಿನೂ ಕೂಡ ಇದೆ. ಇನ್ ಕೇಸ್ ನೀವೇನಾದ್ರು ಬಿದ್ದರೆ ನಿಮಗೆ ಹೆಲ್ಪ್ ಮಾಡೋದಕ್ಕೋಸ್ಕರ ಜನಗಳಾಗಿರ್ಬೋದು ಆ್ಯಂಡ್ ಕ್ರೂ ಮೆಂಬರ್ಸ್ ಆಗಿರ್ಬೋದು, ನಿಮಗೆ ನೀರೇನಾದರೂ ಬೇಕಾದರೆ. ಆ್ಯಂಡ್ ಅವರು ಎಲ್ಲ ಇನ್ನೊಂದು ವಿಷಯ ಏನು ಅಂದರೆ ತುಂಬ ಒಳ್ಳೆ ರೀತಿಯ ಗಿಯರ್ಸ್ನೇ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಏನು ಹೇಳಿ ಪ್ರೊಟೆಕ್ಷನ್ ತುಂಬ ಹೈ ಲೆವೆಲ್ ಇರುವಂತಹ ಒಂದು ಗಿಯರ್ಸ್ನೇ. ಸೊ ಇವರು ರೈಡ್ ಮಾಡೋಕ್ಕೆ ಹೋಗ್ತಿರೋದು. ಆ್ಯಂಡ್ ಇನ್ನು ಸ್ವಲ್ಪ ಹೊತ್ತಲ್ಲಿ ಅವರ ರೈಡ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಫ್ಲ್ಯಾಟ್ ಟ್ರ್ಯಾಕು. ಆ್ಯಂಡ್ ನಮಗೆ ನೆಕ್ಸ್ಟ್ ಇಲ್ಲಿ ಕಾಣ್ತಾ ಇರೋದು ಮಡ್ರಶ್ ಅಂತ. ಆ್ಯಂಡ್ ಎಂಡ್ಯೂರೋ ಅನ್ನುವಂಥ ಒಂದು ಟ್ರ್ಯಾಕ್ ಆ ಕಡೆ ಇದೆ. ಸೊ ಅವರು ಅದನ್ನ ರೈಡ್ ಮಾಡೋಕೆ ಹೋಗ್ತಿರೋದು. ಆ್ಯಂಡ್ ಇಲ್ಲಿ ಈ ಟ್ರ್ಯಾಕ್ ಬಗ್ಗೆ ನೋಡೋದಾದ್ರೆ ನಿಮಗೆ ತುಂಬ ಮರಳೆಲ್ಲ ತುಂಬಿ ಇದರಲ್ಲಿ ರೈಡ್ ಮಾಡೋಕ್ಕೆ ಬಿಡ್ತಾರೆ. ಸೊ ಇದರಲ್ಲೂ ಕೂಡ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ಅವ್ರು ಕೇಳ್ತಾರೆ. ಸೊ ನಮಗೆ ಇಲ್ಲಿ ನೋಡ್ಬೋದು, ಇಲ್ಲೊಬ್ಬರು ಟ್ರಯಂಫ್ನ ಸ್ಟ್ರೀಟನ್ನ ಇದರಲ್ಲಿ street of scrambler. So okay, ಟ್ರಯಂಫ್ನ ಹೊಸ ಬೈಕ್ ಅಂತ ಸ್ಕ್ರಾಂಬ್ಲರ್ನ ಅವರು ಇದರಲ್ಲಿ ರೈಡ್ ಮಾಡ್ತಾ ಇದ್ದಾರೆ. ಸೊ ಒಂದ್ಸಲ ಬಿದ್ದರು ಅಲ್ಲಿ ರೈಡ್ ಮಾಡುವಾಗ, ಜಸ್ಟ್ ಸುಮ್ಮನೆ ಬಿದ್ದರು. ಬಟ್ ಕೂಡಲೇ ಎಲ್ಲರೂ ಹೋಗಿ ಅದನ್ನು ಅವರನ್ನ ಎಬ್ಸಿ ಕರೆಕ್ಟ್ ಕೂಡ ಮಾಡಿದ್ದಾರೆ. ಸೊ ಇದಿಷ್ಟು ಇದರ ಒಂದು ಮಡ್ ರಶ್ ಬಗ್ಗೆ ನಿಮಗೆ ಇಲ್ಲಿ ನೋಡ್ಬೋದು. ಸಿಕ್ಕಾಪಟ್ಟೆ ಮರಳೆಲ್ಲ ಹಾಕಿ ತುಂಬ ನೀಟಾಗಿ ಅದನ್ನ ಅರೇಂಜ್ ಮಾಡಿ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ, ನೀವು ರೈಡ್ ಮಾಡುವಾಗ ಸೊ ಬೇರೆ ಬೇರೆ ಟೆರೈನಲ್ಲಿ, ಈಗ ನೀವು ಎಕ್ಸಾಂಪಲ್ ನೀವು ಒಂದು ರೈಡ್ ಹೋಗ್ತಿದ್ದೀರಂದರೆ, ಬೇರೆ ಎಲ್ಲಾದ್ರು ಈಗ ಲೇಹ್ ಲಡಾಖ್ ಆ ರೀತಿ ರೈಡಿಗೆ ಹೋಗ್ತಿದ್ದೀರಂದರೆ ಅಲ್ಲಿ ನಿಮಗೆ ಈ ರೀತಿಯಾದಂಥ ಎಲ್ಲ ಗುಣಗಳಿರುವಂತಹ ಜಿಯೋಗ್ರಫಿ ನಿಮಗೆ ಅಲ್ಲಿ ಕಾಣಕ್ಕೆ ಸಿಗುತ್ತೆ.
ಸೊ ಹಾಗಾಗಿ ನೀವು ಇಂಥಲ್ಲೆಲ್ಲ ಓಡಿಸಿ ತುಂಬ ಎಕ್ಸ್ಪೀರಿಯನ್ಸ್ ಆದರೆ, ಅಂತ ಮಡ್ರಶಲ್ಲೆಲ್ಲ ಓಡಿಸಿ ಎಕ್ಸ್ಪೀರಿಯನ್ಸ್ ಆದರೆ, ನೀವು ಆ್ಯಕ್ಚುಯಲ್ ರೈಡ್ ಹೋಗುವಾಗ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಿಷ್ಟು ಈ ಒಂದು ಟ್ರ್ಯಾಕ್ ಬಗ್ಗೆ. ಆ್ಯಂಡ್ ನಿಮಗೆ ಇದ್ರ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಇನ್ ಕೇಸ್ ನೀವೇನಾದರೂ ಈ ರೀತಿ ಟ್ರ್ಯಾಕ್ಗಳಲ್ಲಿ ಓಡಿಸಿದ್ರೆ ಸೊ ಅದನ್ನು ಕೂಡ ನಮಗೆ ಎಕ್ಸ್ಪೀರಿಯನ್ಸಲ್ಲಿ ತಿಳಿಸಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಸಿಗೋಣ. It's me Abhishek Mohan, stay safe and ride safe.